ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ,
ನಮಸ್ತೆ.
ನಮಸ್ಕಾರ ಅಣ್ಣ.
ಹೇಳಿ ಸರ್.
ಇದೊಂದು ಆಲ್ಟೋ ಒಂದು ಗಾಡಿ ಕಳಿಸ್ಕೊಡಿರಲ್ಲ?
ಹೌದು, ಕಳಿಸಿದ್ದೀನಿ ಸರ್, ಹೇಳಿ.
ಎಷ್ಟಿದೆ ಗಾಡಿ ಮಾಡಲು?
2007-8 ಮಾಡಲು.
8 ಮಾಡಲಿದು.
ಹಾಂ.
ಓನರ್ಶಿಪ್ ಎಷ್ಟೈತೆ ಇದು ಗಾಡಿ?
ಸರ್, ಐದು ಜನ ಓನರ್ ಆಗಿದೆ.
ಹಾಂ.
ಫ್ರೆಶ್ FC ಆಗಿದೆ.
ಹಾಂ.
ಇನ್ಶೂರೆನ್ಸ್ 3-4 ತಿಂಗಳೈತೆ.
ಹ್ಞೂ ಹ್ಞೂ
ಗಾಡಿ ತುಂಬ ಚೆನ್ನಾಗೈತೆ.
ಇದು ಗಾಡಿ ಮೇಲೆ ಲೋನ್ ಏನಿಲ್ಲ ಅಲ್ಲ?
ಏನಿಲ್ಲ, ಏನಿಲ್ಲ. AC, power steering.
ಹಾಂ.
ಟೈರ್ ಒಂದು 60% ಐತೆ.
ಹಾಂ.
ನಡೀತದೆ ಒಟ್ಟಿನಲ್ಲಿ.
ಹಾಂ, ಹೌದಾ?
60% ಐತೆ ಟೈರು. AC, power steering features ಬಂದು.
ಪವರ್ ಸ್ಟೇರಿಂಗು, ಪವರ್ ಏನು ಬರಲ್ಲ?
ಪವರ್ ವಿಂಡೋ ಬರಲ್ಲ, AC ಬರೀ power steering.
Power steering system ಎಲ್ಲ ಇದೆಯಲ್ಲ?
ಹ್ಞೂ, ಸಿಸ್ಟಮ್ ಎಲ್ಲ ಇದೆ.
ಸಿಸ್ಟಮ್ ಇದೆಯಾ? ಟೈರು 60% ಇದಾವಾ?
ಹಾಂ, 60% ಟೈರ್ ಇದೆ.
60%. ಹಾಂ, ಪೆಟ್ರೋಲ್ ತಾನೇ ವೆಹಿಕಲ್?
ಹಾಂ, ಪ್ಯೂರ್ ಪೆಟ್ರೋಲ್.
ಎಷ್ಟು ಬರ್ತದೆ ಮೈಲೇಜ್ ಇದು?
ಗಾಡಿ ಒರಿಜಿನಲ್ ಐತೆ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್.
ಹೌದಾ? ಇದು ರೀಪೇಂಟ್ ಏನಾಗಿಲ್ಲ ಅಲ್ಲ?
ಟಚ್ ಪಾಲಿಶ್ ಆಗಿದೆ. 100% accident free vehicle.
Accident ಏನಾಗಿಲ್ಲ?
ಏನು ಆಕ್ಸಿಡೆಂಟ್ ಇಲ್ಲ.
ಇಲ್ಲಿ ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಇದು ಇದ್ರ ಸಾತಗಳ್ಳಿ ಡಿಪೋ ಹತ್ರ ಐತೆ, ಮೈಸೂರಲ್ಲಿ.
ಮೈಸೂರು ಸಾತಗಳ್ಳಿ ಡಿಪೋ.
ಹಾ.
ಗಾಡಿಗೆ ಎಷ್ಟು ಹೇಳ್ತೀರಾ ಅಮೌಂಟು?
ಸರ್, 125 ಹೇಳ್ತಾ ಇದ್ದೀನಿ.
ಹಾಂ.
Vehicles Dealer ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ₹1,15,000 ಕೊಡ್ತೀನಿ ಸರ್.
ಹ್ಞೂ. ನಮ್ಮ ಚಾನಲ್ ಹೆಸರು ಹೇಳಿದ್ರೆ?
ಹಾ.
ನಮ್ಮ ಕಡೆ, ನಮ್ಮ ಚಾನಲಿಂದ ಬಂದ್ರೆ?
ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ, ನಿಮ್ಮ ಚಾನಲ್ ಹೆಸರು ಹೇಳ್ಬೇಕು.
ಒಂದು 10
ಹೇಳಿದ್ರೆ ₹1,15,000 ಕೊಡ್ತೀನಿ. ಇನ್ನೂ 1,000, 2,000 ಹೆಚ್ಚು ಕಮ್ಮಿ ಕೊಡ್ತೀನಿ.
ಒಂದು 10.
ಜಾಸ್ತಿ ವ್ಯತ್ಯಾಸ ಕೊಡಲ್ಲ.
ಹಾಂ.
ಬರೀ ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಒಂದ್ 2,000 ಹೆಚ್ಚು ಕಮ್ಮಿ ಕೊಡ್ತೀನಿ ಇನ್ನು.
ಹೌದಾ? ಅಲ್ಲಿ ನಮಗೆ ಒಂದು 10,000 ಬಿಟ್ಟು ಕೊಡ್ತೀರಾ ಹಾಗಾದ್ರೆ?
ಹಾ, 10,000 ಬಿಟ್ಟು ಕೊಡ್ತೀನಿ.
ನಮ್ಮ ಚಾನಲ್ ಕಡೆಯಿಂದ ಬಂದರೆ.
10-12 ಸಾವಿರ ಕೊಡ್ತೀನಿ.
ಹ್ಞೂ, 20 ಎಷ್ಟು ಅಣ್ಣ?
ಹಾ.
12,000 ಅಣ್ಣ?
2,000, 1.13ಕ್ಕೆ ಕೊಡ್ತೀನಿ ಫೈನಲ್ ಆಗಿ.
ನಮ್ಮ ಕಡೆಯಿಂದ ಬಂದು 1.13.
ಹಾ.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಚಾನಲ್ ಕಡೆಯಿಂದ ಬಂದರೆ ನೀವು ಯಾವ್ದಾರು ಅಷ್ಟಕ್ಕೆ ಮಾಡಿಕೊಡಿ.
ಸರಿ. ಸರಿ ಸರ್.